Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಕ್ಯಾರೆಟ್ ಹಲ್ವಾ. ಈ ಕ್ಯಾರೆಟ್ ಹಲ್ವಾನ ಪರ್ಫೆಕ್ಟಾಗಿ ಮಾಡೋದು ಹೇಗಪ್ಪ ಅಂತಂದರೆ ಕೈಯಿಂದ ಮುಟ್ಟಿದರೆ ಅದು ಕೈಗೆ ಅಂಟ್ಕೋಬಾರ್ದು, ಅಷ್ಟು ಕರೆಕ್ಟಾಗಿ ನೋಡಿರಿ. ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಕೈಯಿಂದ ಪ್ರೆಸ್ ಮಾಡಿದರೂ ಕೂಡ ಹಲ್ವಾ ಕೈಗೆ ಅಂಟ್ಕೋಬಾರ್ದು. ಆ ಥರ ಮಾಡಿದ್ರೇ ಇದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಬಟ್ ಕೆಲವೊಬ್ಬರು ನೀರಿಗೆ ಮಾಡ್ತಾರೆ, ಕೆಲವೊಬ್ಬರು ಬೇರೆ ಬೇರೆ ಮೆಥಡಲ್ಲಿ ಮಾಡ್ತಾರೆ. ಬಟ್ ನಮ್ಮನೇಲಿ ಈ ಥರ ಮಾಡಿದ್ರೇ ತುಂಬ ಇಷ್ಟಪಡೋದು. ಯಾವ ಥರ ಮಾಡೋದು ಮತ್ತು ಎಷ್ಟು ಈಸಿಯಾಗಿ ಇದನ್ನು ಕುಕ್ ಮಾಡ್ಬೋದು ಮತ್ತು ಉರಿಲಿಕ್ಕೆ ಕೂಡ ನಿಮಗೆ ಕನ್ಫ್ಯೂಸ್ ಆಗಲ್ಲ, ಆ ಥರ ನಿಮಗೆ ಹೇಳ್ಕೊಡ್ತಿದ್ದೀನಿ. ಬಟ್ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ವಾಚ್ ಮಾಡಿ, ಯಾಕಂದರೆ ಕೆಲವೊಂದು ಟ್ರಿಕ್ ಹೇಳ್ತಿರ್ತೀನಿ, ನೀವೇನಾದರೂ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ಕೆಲವೊಂದು ಟ್ರಿಕ್ನ ನೀವು ಮಿಸ್ ಮಾಡ್ಕೊಂಬಿಡ್ತೀರಿ. ಪರ್ಫೆಕ್ಟಾಗಿ ಕ್ಯಾರೆಟ್ ಹಲ್ವಾನ ಹೇಗೆ ಮಾಡೋದು ಅನ್ನೋದು ಕೂಡ ಮಿಸ್ ಮಾಡ್ಕೊತೀರಿ. ಸೊ ಹಂಗಾಗಿ ನೀವು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ವಾಚ್ ಮಾಡಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಇದಕ್ಕೆ ಬೇಕಾಗಲ್ಲ. ನಾನಿವತ್ತು ಮೂರು ಜನಕ್ಕಾಗುವಷ್ಟು ಕ್ವಾಂಟಿಟಿನ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಕ್ಯಾರೆಟ್ನ ಈ ಥರ ಚೆನ್ನಾಗಿ ತುರಿದಿಟ್ಕೊಂಡಿನಿ. ಕೆಲವೊಬ್ರು ಕಟ್ ಮಾಡಿ ಹಾಕ್ತಾರೆ, ಕಟ್ ಮಾಡಿ ಸ್ಮ್ಯಾಶ್ ಮಾಡೋದಕ್ಕಿಂತ ಈ ಥರ ಚೆನ್ನಾಗಿ ತುರ್ಕೊಂಬಿಡಿ. ಇಲ್ಲಿ ಮೂರಿಂದ ನಾಲ್ಕು ಕ್ಯಾರೆಟ್ನ ತೊಗೊಂಡಿದ್ದೆ. ಇದಕ್ಕೆ ಗೋಡಂಬಿ ಅಷ್ಟೇ ಹಾಕ್ರಿ, ಬೇರೆ ಎಲ್ಲ ಡ್ರೈ ಫ್ರೂಟ್ಸ್ ಹಾಕೋದಕ್ಕಿಂತ ಬರೀ ಗೋಡಂಬಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಇರುತ್ತೆ. ಇದಕ್ಕೇ ಒಂದು ಅರ್ಧ ಬೌಲ್ ಆಗುವಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಸಕ್ಕರೆ ಬೇಕಂದರೆ ಎಕ್ಸ್ಟ್ರಾ ಬೇಕಾದ್ರೆ ತೊಗೋಬೋದು. ಒಂದು ಬೌಲ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಯಾವ ಬೌಲಲ್ಲಿ ನಾನು ಕ್ಯಾರೆಟ್ ತೊಗೊಂಡಿದ್ನೋ ಅದೇ ಬೌಲಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಮತ್ತು ಇದು ಫ್ರೈ ಮಾಡಲಿಕ್ಕೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ನಾನಿಲ್ಲಿ ಫಸ್ಟ್ನ ಕ್ಯಾರೆಟ್ನ ಈ ಥರ ತುರ್ಕೊಂಡು ಅದೇ ಬೌಲ್ ಮೆಜರ್ಮೆಂಟಿಂದ ಒಂದು ಬೌಲ್ ಆಗುವಷ್ಟು ನೀರು ಹಾಕ್ಕೊತಿದ್ದೀನಿ. ಅಂದರೆ ಕ್ಯಾರೆಟ್ನ ಒಂದು ಬೌಲ್ ತೊಗೊಂಡಿದ್ದಲ್ವ, ಅದೇ ಬೌಲಿಂದ ನಾನು ಒಂದು ಬೌಲ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ. ನೀರು ಈ ಥರ ಹಾಕ್ಕೊಂಡಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಬಿಟ್ಬಿಡಿ. ಎರಡು ವಿಸಲ್ ಬಿಟ್ಟಾದ್ಮೇಲೆ ಅದು ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿರುತ್ತೆ. ಅದರಲ್ಲಿ ಇರ್ತಕ್ಕಂಥ ನೀರನ್ನ ಸಪ್ರೇಟಾಗಿ ಈ ಥರ ತಕ್ಕೊಂಬಿಡಿ, ಅದೇನು ವೇಸ್ಟ್ ಆಗಲ್ಲ. ಈ ಥರ ತಕ್ಕೊಂಡಾದ್ಮೇಲೆ ಕ್ಯಾರೆಟ್ ಕೂಡ ಸಪ್ರೇಟಾಗಿ ಇಟ್ಕೊಳ್ಳಿ. ಫಸ್ಟು ತುಪ್ಪನ ಈ ಥರ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಫಸ್ಟು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಬಿಡಿ. ನಾನು ಬರೀ ಗೋಡಂಬಿ ಅಷ್ಟೇ ತೊಗೊಂಡಿದ್ದೀನಿ, ನಿಮಗೆ ಬೇಕಂದರೆ ಎಕ್ಸ್ಟ್ರಾ ಬೇಕಾದ್ರೂ ಯಾವಾದರೂ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಬೋದು. ಬಟ್ ನಮ್ಮ ಮನೇಲಿ ಬರೀ ಗೋಡಂಬಿ ಹಾಕಿದ್ರೆ ಅಷ್ಟೇ ಇಷ್ಟಪಡ್ತಾರೆ, ಸೊ ಗೋಡಂಬಿ ಅಷ್ಟೇ ಹಾಕ್ಕೊತಿದ್ದೀನಿ. ಇದನ್ನು ಕ್ಲೀನಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ಎತ್ತಿಟ್ಕೊಂಬಿಡಿ. ಇದೇ ತುಪ್ಪಕ್ಕೆ ಬೆಂದಿರ್ತಕ್ಕಂಥ ಕ್ಯಾರೆಟ್ ತುರಿನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಿ ಅದು ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ಆ ಥರ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆದಮೇಲೆ ಇದು ನಿಮಗೆ ಮುಟ್ಟಿ ನೋಡಿ ಸ್ವಲ್ಪ ಮೆತ್ತಗಿದೆಪ್ಪ ಅಂತ ಅನಿಸಿದ ಮೇಲೆ ಈ ಥರ ಫ್ರೈ ಆಗ್ತಾ ಆಗ್ತಾ ಅದು ಚೆನ್ನಾಗಿ ತುಪ್ಪ ಬಿಟ್ಕೊಂಡ್ಬಿಡುತ್ತೆ. ತುಪ್ಪ ಬಿಟ್ಕೊಂಡಾದಮೇಲೆ ನಾವು ಬೆಂದಿರ್ತಕ್ಕಂಥ ನೀರನ್ನ ಸಪ್ರೇಟಾಗಿ ತಕ್ಕೊಂಡಿದ್ವಲ್ಲ, ಅದನ್ನೇನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದೆಲ್ಲ ಚೆನ್ನಾಗಿ ಈ ಥರ ಹುರ್ಕೊಂಡಾದ್ಮೇಲೆ ಇದಕ್ಕೇ ಆ ನೀರನ್ನ ಆ್ಯಡ್ ಮಾಡೋಣ. ಇವರೇನಪ್ಪ ಕ್ಯಾರೆಟ್ನ ಬೇಯಿಸ್ಕೊಂಡ್ಬಿಟ್ರು, ಅದರಲ್ಲಿರೋ ಕಂಟೆಂಟ್ ಎಲ್ಲ ಆ ನೀರಲ್ಲೇ ಹೋಗ್ಬಿಡ್ತು ಅಂತ ಕೆಲವೊಬ್ರು ಅನ್ಕೊತಿರ್ತಾರೆ. ಬಟ್ ಆ ನೀರನ್ನ ವೇಸ್ಟ್ ಏನು ಮಾಡಲ್ಲ ನಾನು. ಈ ಥರ ಚೆನ್ನಾಗಿ ಎಲ್ಲ ಹುರ್ಕೊಂಡಾದ್ಮೇಲೆ ಇದರೊಳಗೆ ಆ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಅದರಲ್ಲಿ ಫ್ರೈ ಮಾಡ್ಕೊತೀನಿ. ಆ ನೀರೆಲ್ಲ ಕುದ್ದು ಕುದ್ದು ನೀರಿನ ಅಂಶ ಎಲ್ಲ ಕ್ಯಾರೆಟ್ ಅಬ್ಸರ್ವ್ ಮಾಡ್ಕೋಬೇಕು. ಅಲ್ಲೇವರೆಗೂ ಚೆನ್ನಾಗಿ ಲೋ ಫ್ಲೇಮ್ ಇಟ್ಕೊಂಡೆ ಇದನ್ನು ಬಾಯ್ಲ್ ಮಾಡ್ತಾ ಹೋಗಿ. ನೀವು ಯಾವಾಗಲೂ ಸ್ಪೂನ್ ಅವಾಗವಾಗ ಈ ಥರ ಸ್ಟಿರ್ ಮಾಡ್ಕೊತಾ ಇರಬೇಕು. ಸುಮ್ಮನೆ ನೀರು ಹಾಕ್ಕೊಂಡು ಅದನ್ನು ಬಿಟ್ಬಿಟ್ರೆ ಅದು ನೀರೆಲ್ಲ ಹೀರ್ಕೊಂಡು ಮತ್ತೆ ಒತ್ತೋ ಚಾನ್ಸಸ್ ಇರುತ್ತೆ. ಸೊ ಅವಾಗವಾಗ ಈ ಥರ ಸ್ಪೂನಿಂದ ಸ್ಟಿರ್ ಮಾಡ್ತಾ ಹೋಗಿ, ಅದೆಲ್ಲ ನೀರೆಲ್ಲ ಹೀರ್ಕೊಂಡು ಮೆತ್ತಗಾಗ್ತಾ ಹೋಗುತ್ತೆ. ನೋಡ್ರಿ, ಇವಾಗ ತೋರಿಸ್ತಿದ್ದೀನಿ. ಚೆನ್ನಾಗಿ ಎಲ್ಲ ನೀರೆಲ್ಲ ಹೀರ್ಕೊಂಡಾದ್ಮೇಲೆ ಈ ಥರ ಕ್ಯಾರೆಟ್ ಆಗುತ್ತೆ. ಈ ಥರ ಆದಮೇಲೆ ನೀವು ಸಕ್ಕರೆ ಹಾಕ್ಕೊಬೇಕು. ನೀವು ನೀರು ಹಾಕೊಂಡ ತಕ್ಷಣ ಸಕ್ಕರೆನ ಹಾಕೋಕೆ ಹೋಗ್ಬೇಡಿ. ಈ ಥರ ನೀರಲ್ಲಿ ಚೆನ್ನಾಗಿ ಕುದ್ದು ಅದೆಲ್ಲ ನೀರೆಲ್ಲ ಅಬ್ಸರ್ವ್ ಆದಮೇಲೆ ನೀವು ಸಕ್ಕರೆ ಹಾಕ್ಕೊಳ್ಳಿ. ಈ ಟ್ರಿಕ್ಗಳನ್ನ ಕೆಲವನ್ನ ಯೂಸ್ ಮಾಡಿ, ಹಂಗಂದರೆ ಹಲ್ವಾಗಳು ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಿಮಗೆ ಹೇಳ್ತಿದ್ದೀನಿ. ಇದೆಲ್ಲ ಸಕ್ಕರೆ ಎಲ್ಲ ಮತ್ತೆ ನೀರು ಬಿಟ್ಕೊತ ಹೋಗುತ್ತೆ. ಯಾಕಂದರೆ ಸಕ್ಕರೆ ಹಾಕಿದ ತಕ್ಷಣ ನೀರು ಬಿಟ್ಬಿಡುತ್ತಲ್ವ, ಅದು ಮತ್ತೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಮತ್ತೆ ಇದನ್ನು ಫ್ರೈ ಮಾಡ್ತಾ ಹೋಗಬೇಕು. ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ನಿಜ ಹೇಳ್ತೀನಿ, ತುಂಬಾ ಪೇಷನ್ಸ್ ಬೇಕು. ನೀವು ಗಡಿಬಿಡಿಲಿ ಮಾಡಿಬಿಡ್ತೀನಪ್ಪ ಅಂತಂದರೆ ಆಗಲ್ಲ. ಈ ಥರ ಎಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಅದು ಕಲರ್ ಚೇಂಜ್ ಆದಮೇಲೆ ನೀವು ಲಾಸ್ಟಲ್ಲಿ ಹಾಲು ಹಾಕಬೇಕು. ಹಾಲು ಹಾಕಿ ಮತ್ತೆ ನೀವು ಫ್ರೈ ಮಾಡಬೇಕು. ನೀವು ಗಡಿಬಿಡಿಲಿ ಮಾಡ್ತೀನಂದರೆ ಇದು ಆಗಂಗಿಲ್ಲ, ಸ್ವಲ್ಪ ಟೈಮ್ ತೊಗೊಂಡು ಮಾಡಬೇಕು. ಆವಾಗನೇ ಇದು ಪರ್ಫೆಕ್ಟಾಗಿ ಬರೋದು. ಕೆಲವೊಬ್ಬರು ಇಷ್ಟು ಬಂದ ತಕ್ಷಣವೇ ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಸರ್ವ್ ಮಾಡ್ತಾರೆ. ಹಂಗೂ ಮಾಡ್ಕೋಬೋದು, ಬಟ್ ಅದಕ್ಕಿಂತ ನೀವು ಇದೇ ಥರನೇ ಮಾಡಿ, ನಾನು ಹೇಳೋ ಥರ. ಇದನ್ನು ಚೆನ್ನಾಗಿ ಇನ್ನೂ ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಟ್ಬಿಡಿ. ಸ ಲೋ ಫ್ಲೇಮ್ ಇಟ್ಕೊಂಡು ಆವಾಗವಾಗ ಸ್ಪೂನಿಂದ ಹಿಂಗೆ ಸ್ಟಿರ್ ಮಾಡ್ತಾ ಹೋಗಿ, ಮತ್ತೆ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಇವಾಗ ನೋಡಿರಿ, ಎಷ್ಟು ಬಿಟ್ಟಂಗೆಲ್ಲ ಎಷ್ಟು ಗಟ್ಟಿ ಆಯಿತು. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋನ ವಾಚ್ ಮಾಡಿ. ನಾನು ಹೇಳಿರ್ತಕ್ಕಂಥ ಟ್ರಿಕ್ಕು ಮತ್ತು ಮೆಜರ್ಮೆಂಟು ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಮಾ ನೋಡ್ತಾ ಹೋದರೆ ಅದು ಮೆಜರ್ಮೆಂಟ್ ಕೂಡ ನಿಮಗೆ ಮಿಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ಕಂಪ್ಲೀಟಾಗಿ ವಾಚ್ ಮಾಡಿ ವೀಡಿಯೋಗಳ್ನ. ಈ ಥರ ಎಲ್ಲ ನೀಟಾಗಿ ಕಂಪ್ಲೀಟ್ ಆದಮೇಲೆ ನೀವು ಡ್ರೈ ಫ್ರೂಟ್ಸ್ ಏನು ಫ್ರೈ ಮಾಡ್ಕೊಂಡಿರ್ತೀರೋ ಅದನ್ನು ಲಾಸ್ಟಲ್ಲಿ ಹಾಕಬೇಕು. ಇಲ್ಲಾಂದರೆ ಅದ್ರ ಜೊತೆಗೆ ಹಾಕ್ಕೊಂಡು ನೀವು ಬೇಯಿಸ್ಕೊಂಬಿಟ್ರೆ ಅದು ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸೊ ಲಾಸ್ಟಲ್ಲಿ ಈ ಥರ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ನಾನು ಬರೀ ಗೋಡಂಬಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಪಾಪುಗಳಿದ್ದರೆ ಇದರಲ್ಲಿ ಗೋಡಂಬಿ ತೆಗೆದು ಹಾಗೆ ತಿನ್ನಿಸಿ, ಅವ್ರಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಕ್ಯಾರೆಟ್ ಅಂತೂ ತುಂಬ ಒಳ್ಳೆಯದಲ್ವ, ಮಕ್ಕಳಿಗೆ ಈ ಥರ ಹಲ್ವಾ ಮಾಡಿ ಆರಾಮಾಗಿ ತಿನ್ನಿಸ್ಕೋಬೋದು. ಬಟ್ ನೀವಿಲ್ಲಿ ಗೋಡಂಬಿ ತೆಗೆದು ತಿನ್ನಿಸಿ ಎರಡು ಮೂರು ವರ್ಷದೊಳಗಿನ ಪಾಪುಗಳಾಗಿದ್ದರೆ, ಯಾಕಂದರೆ ಅವ್ರಿಗೆ ಗೋಡಂಬಿ ಎಲ್ಲ ಚೀವ್ ಮಾಡೋಕ್ಕೆ ಬರಲ್ಲಲ್ವ. ಸೊ ಕ್ಯಾರೆಟ್ ಅಷ್ಟೇ ಹಾಕ್ಕೊಂಡು ಅವರಿಗೆ ಈ ಥರ ತಿನ್ನಿಸ್ಕೋಬೋದು. ಈ ಥರ ಪರ್ಫೆಕ್ಟಾಗಿ ನೀವು ಕ್ಯಾರೆಟ್ ಹಲ್ವಾ ನೀವೇನಾದರೂ ಮನೇಲಿ ಟ್ರೈ ಮಾಡಿದರೆ ನನಗೆ ಕಾಮೆಂಟ್ ಮಾಡಿ ಹೇಗೆ ಬಂತಂತ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಸದಾ ನಿಮ್ಮ ಪ್ರೀತಿ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ, ಏನಾದರೂ ನಾನು ಮಾಡಿರ್ತಕ್ಕಂಥ ರೆಸಿಪೀಸ್ಗಳು ಏನಾದರೂ ಟ್ರೈ ಮಾಡಿದರೆ ಅಕಸ್ಮಾತ್ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ, ಯಾಕಂದರೆ ನೀವು ಟ್ರೈ ಮಾಡಿದರೆ ನನಗೆ ಖುಷಿ ಆಗುತ್ತೆ. ಸೊ ಹಾಗಾಗಿ ನೀವೇನಾದರೂ ಟ್ರೈ ಮಾಡಿದರೆ ನಾನು ಟ್ರೈ ಮಾಡಿದ್ದೆ ಮೇಡಮ್ ಅಂತ ಕಾಮೆಂಟ್ ಹಾಕಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.